ஓம் சக்தியே பராசக்தியே, ஓம் சக்தியே ஆதிபராசக்தியே, ஓம் சக்தியே மருவூரரசியே, ஓம் சக்தியே ஓம் விநாயகா, ஓம் சக்தியே ஓம் காமாட்சியே, ஓம் சக்தியே ஓம் பங்காரு காமாட்சியே.
OmSakthi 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 Om OmSakthi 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 Om OmSakthi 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 Om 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 Om.
OmSakthi.
ಓಂ ಶಕ್ತಿ. ಏನನ್ನೇ ಕಳೆದುಕೊಂಡರೂ ನನ್ನನ್ನು ಮಾತ್ರ ಕಳೆದುಕೊಳ್ಳಬೇಡ. ಯಾವುದನ್ನೇ ಮರೆತರೂ ನನ್ನನ್ನು ಮಾತ್ರ ಮರೆಯಬೇಡ. ಜಗತ್ತಿಗೆ ದಾರಿ ತೋರುವವಳು ನಾನು, ನಿನ್ನ ವಂಶಕ್ಕ ದಾರಿ ತೋರುವುದಿಲ್ಲ. ಇಲ್ಲ ಎಂದು ಹೇಳಲು ಸಾವಿರ ಜನರು ಉಂಟು. ಅಷ್ಟೂ ಇಲ್ಲ ಎನ್ನುವುದನ್ನು ಇದೆ ಎಂದು ಹೇಳಲು ನಿನಗೆ ನನ್ನನ್ನು ಬಿಟ್ಟರೆ ಬೇರೆ ಯಾರೂ ಇಲ್ಲ. ಆಗುವುದಿಲ್ಲ ಎಂದು ಕುಗ್ಗಬೇಡ, ಏನೂ ಇಲ್ಲ ಎಂದು ನಿರ್ಧಾರ ಮಾಡಬೇಡ. ಇದು ಅಮ್ಮನವರ ದೈವವಾಣಿ.
OmSakthi.
ಅಮ್ಮನ ನೆನೆ ಮನವೇ ಮೇಲ್ಮರವೂರಮ್ಮನ ನೆನೆ ಮನವೇ.